ಇವತ್ತು ಹೊಸ ವರ್ಷ, ರೇಣುಮಾಕ್ಲಹಳ್ಳಿ, ಉಪ್ಪುಗುಟ್ಟಹಳ್ಳಿ ಎರಡು ಹಳ್ಳಿ ವಿಸಿಟ್ ಮಾಡಿ ಈಗ ಎಲ್ಲರ ಕಷ್ಟ ಕೇಳಿ ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸೋ ಪ್ರಯತ್ನ ಪಡ್ತಿದ್ದೀನಿ.
ಹೇಳ ಸರ್.
100 ವಿಲೇಜ್ ಮುಗೀತು ಆ್ಯಸ್ ಆಫ್ ಟುಡೇ. 100 ಹಳ್ಳಿ. ಆ ಕಡೆ ಮಂಚೇನಹಳ್ಳಿಯಲ್ಲಿ 3 ಪಂಚಾಯತಿ, ಆ ಕಡೆ ಮುದ್ದೇನಹಳ್ಳಿ, ನಂದಿ ಪಂಚಾಯತಿ, ತುಮಗುಟ್ಟಹಳ್ಳಿ ಪಂಚಾಯತಿ.
ಸತೀಶ್ ಅಣ್ಣ ಮಗ ಸ್ವಲ್ಪ. ಹಾಂ, ಓಕೆ, ಕೊಡ್ತೀನಿ ಬಿಡಿ ಬೇಕಾದ್ರೆ ನಿಮಗೆ.
ಭಾಳ ಖುಷಿ ಅನಿಸುತ್ತೆ. ಮುಗಿಸ್ತೀನಿ, ಒಂದು 6 ತಿಂಗಳಲ್ಲಿ ಮುಗಿಬೋದು ಅಂತ ನನಗೊಂದು ನಂಬಿಕೆ ಇದೆ ಸರ್.
ಸರ್, ಹೊಸ ಹೊಸ ಸಂಭ್ರಮಾಚರಣೆ ಹೆಂಗ್ ಮಾಡ್ಕೊಂಡ್ರೆ ಪ್ರದೀಪ್ ಈಶ್ವರ್?
ಅಣ್ಣ, ಕದಿಸ್ಬೇಡ ಅಣ್ಣ.
ಏನೂ ಇಲ್ಲ ಸರ್, ನಾನು ಇವತ್ತು ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಿದ್ರೆ ಪಾಠ ಮಾಡ್ತಿದ್ದೆ.
ಹಾಂ ಸರ್.
ಇವತ್ತು ಅವ್ರಿಗೆ ನ್ಯೂ ಇಯರ್ ಸ್ವಲ್ಪ ಲೀವ್ ಕೊಟ್ಟಿದ್ದೀವಿ, ಅದಕ್ಕೆ ಇಲ್ಲಿಗೆ ಬಂದು ಈಗ ನಾನು ನಮ್ಮ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ವಿದೇಶದಲ್ಲಿದ್ದಾರೆ, ಮಿಕ್ಕಿದವ್ರಿಗೆಲ್ಲ ಹೋಗಿ ಅವ್ರ ಆಶೀರ್ವಾದ ಪಡ್ಕೊಂಡು ಬರಬೇಕು.
ఫోటో తీసుకుంటారు ఏమన్నా.
2025ರಲ್ಲಿ ಕ್ಷೇತ್ರಕ್ಕೆ ಸಂಬಂಧ ನಿಮ್ಮ ಕನಸುಗಳೇನು ಸರ್?
ఫోటో
ಒಳ್ಳೆ.
ಕನಿಷ್ಠ 250 ಕೋಟಿ ಅನುದಾನ ಈ ವರ್ಷ ತರ್ತೀನಿ.
మాట్లాడతావా? రికార్డ్ అవుతావా?
ಮೆಡಿಕಲ್ ಕಾಲೇಜ್ದು 300 ಕೋಟಿ ರೂಪಾಯಿ ಬಿಲ್ ಪೆಂಡಿಂಗ್ ಇದೆ, ಅದು ರಿಲೀಸ್ ಮಾಡಿಸ್ಬೇಕು.
రికార్డ్ అవుతావా? మాట్లాడు.
ನಾನು ಹೇಳ್ತಾ ಇದ್ದೀನಿ, ವಿಷನ್ ಇಟ್ಕೊಂಡು ಮಾಡ್ತಿದ್ದೀನಿ. ಈ ವರ್ಷ SSLC ಮಕ್ಕಳ ಫಲಿತಾಂಶ ಕೊನೆ ವರ್ಷಕ್ಕಿಂತ, ದಯವಿಟ್ಟು ನಾನು ಎಲ್ರಿಗೂ ವಿನಂತಿಸ್ತೇನೆ, ನಾನು ತಾಲೂಕಿಗೆ MLA, ನನ್ನ ತಾಲೂಕು ಪರ್ಸೆಂಟೇಜ್ ನೋಡಿ, ಲಾಸ್ಟ್ ಇಯರ್ ತಾಲೂಕು ಪೊಸಿಷನ್ ಈ ವರ್ಷ ಏನಾದರೂ ಡಿಫ್ರೆನ್ಸ್, ಅದೊಂದು ಪ್ರಯತ್ನ ಪಡ್ತೀನಿ. ಈಗ ಸ್ಕಾಲರ್ಶಿಪ್ಪು ಕೊಡ್ತಾ ಇದ್ದೀನಿ, ಆಲ್ರೆಡಿ ನಿಮ್ಮ ಗಮನಕ್ಕೆ ಬಂದಿದೆಯಲ್ಲ ಗೊತ್ತಿಲ್ಲ, ಮನೆ ಮನೆಗೆ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ.
ಸಿಟಿ ಸ್ಕ್ಯಾನ್ನ ಇದು ಸಿಟಿ ಸ್ಕ್ಯಾನ್ ಕೆಟ್ಟೋಗಿ 2 ದಿನ ಆಗಿದೆಯಲ್ಲ, ಹಾಗೆ ಮಾಡವರ ಅದು.
ಈಗ ಪುರ ಪಂಚಾಯತಿ ಮತ್ತು ಮಿಣಕನಗುರ್ತಿ, ಮುದ್ದೇನಹಳ್ಳಿ ಮುಗಿದಿದೆ. ಇನ್ನೊಂದು 2 ತಿಂಗಳಲ್ಲಿ ಮನೆ ಮನೆಗೆ ಹೋಗಿ ಕೊಡ್ತೀವಿ. ಯಾಕೆಂದರೆ ಒಂದಿನ ಅವ್ರು ಕೂಲಿ ಕೆಲಸ ಬಿಟ್ಟು ನಾನೆಲ್ಲೋ ಪ್ರೋಗ್ರಾಮ್ ಮಾಡಿ ನಾವು ಮಾಡೋ ಬೋರಿಂಗ್ ಭಾಷಣಗಳು ಕೇಳಿಕೊಂಡು ಮಧ್ಯಾಹ್ನ 4 ಗಂಟೆವರೆಗೂ ಆ ಭಾಷಣಗಳು ಕೇಳಿ ಅದಾಗಬಾರ್ದು ಅಂತ ನಾನೇ ಮನೆ ಮನೆಗೆ ಹೋಗಿ ಕೊಡ್ತಾಯಿದ್ದೀನಿ
ಸರ್, ಇವತ್ತು ಏನೇನು ಜನರ ಸಮಸ್ಯೆ ಹೇಳ್ಕೊಂಡ್ರು, ಏನೇನು ಸರ್ ಪರಿಹಾರ ಕೊಟ್ಟರು?
ಸರ್. ಅಲ್ಲಿ ಈದ್ಗಾಗೆ ರಸ್ತೆ ಕೇಳಿದ್ರು, ಒಂದು 40 ಲಕ್ಷದವರೆಗೂ ಬೇಕು. ಮತ್ತು ಜಾಗದ ತುಂಬ ಸಮಸ್ಯೆ ಇತ್ತು ಹೆಣ್ಮಕ್ಳಲ್ಲಿ. ಅಲ್ಲಿ ಈಗ ತಹಸೀಲ್ದಾರು, EO sir ಅಲ್ಲೇ ಸ್ಪಂದಿಸಿದ್ದಾರೆ. ಇನ್ನು ಈ ಊರಲ್ಲಿ ಚರಂಡಿ ಸಮಸ್ಯೆ ಇದೆ, ಮತ್ತು ಕೆಲವು ಕೆಲಸದ್ದು ಹೇಳಿದ್ದಾರೆ, ಕೊಡಿಸೋ ಪ್ರಯತ್ನ ಪಡ್ತಿದ್ದೀನಿ, ಆದಷ್ಟು ಪರಿಹರಿಸ್ತೀನಿ ಸರ್.
ಸರ್, ಆಮೇಲೆ ಸ್ಪೆಡೆಕ್ಸ್ ಉಡಾವಣೆ ಯಶಸ್ವಿಯಾಗಿದೆ, ಅದರಲ್ಲಿ ಚಿಕ್ಕಬಳ್ಳಾಪುರದ ಪಾತ್ರ ಇತ್ತು ಅನ್ನುವಂಥದ್ದನ್ನು.
ಭಾಳ ಎಸ್ ನೋಡಿ ಸರ್, ಚಿಕ್ಕಬಳ್ಳಾಪುರದಲ್ಲಿ ಭಾಳ ಪ್ರತಿಭಾನ್ವಿತರಿದ್ದಾರೆ, ಧೈರ್ಯವಂತರಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ ಜಿಲ್ಲೆ ನಮ್ಮದು, CV Rao ಹುಟ್ಟಿದ ಜಿಲ್ಲೆ ನಮ್ಮದು, ಮತ್ತು ಭಾರತದಲ್ಲಿ 2 ಭಾರತ ರತ್ನ ಪಡೆದ ಏಕೈಕ ಜಿಲ್ಲೆ ನಮ್ಮದು. ಚರಿತ್ರೆಯಲ್ಲಿ ದೊಡ್ಡ ಇತಿಹಾಸ ಇದೆ ಚಿಕ್ಕಬಳ್ಳಾಪುರದಲ್ಲಿ. ಮತ್ತು ನೋಡಿ, ಭಾಳ ರೆವಲ್ಯೂಷನರಿ ಚೇಂಜಸ್ಸು ನಮ್ಮ ಚಿಕ್ಕಬಳ್ಳಾಪುರದವ್ರು ತಂದಿದ್ದಾರೆ. ನಿಮಗೆ ಗೊತ್ತೋ ಇಲ್ಲೋ, ಕರ್ನಾಟಕದಲ್ಲಿ MBBS ಎಂಟ್ರೆನ್ಸ್ಗೆ ಜೀವಶಾಸ್ತ್ರದ ಪುಸ್ತಕ ಮೊದಲು ಬರೆದವರು ನಮ್ಮ ಪೆರೇಸಂದ್ರದವರು, PL Seetharama Shastri ಅಂತ, ಪೆರೇಸಂದ್ರ ಲಕ್ಷ್ಮೀನಾರಾಯಣ ಶಾಸ್ತ್ರಿ ಅಂತ. ಎಷ್ಟೋ ವರ್ಷಗಳ ಕಾಲ ಕರ್ನಾಟಕದ ವಿದ್ಯಾರ್ಥಿಗಳು ಅದನ್ನ ಓದ್ಕೊಂಡು ಡಾಕ್ಟರ್ ಆಗಿದ್ದಾರೆ. ಅಂದರೆ ನಮ್ಮ ಜಿಲ್ಲೆಗೆ ಭಾಳ ದೊಡ್ಡ ಇತಿಹಾಸ ಇದೆ ಸರ್. ಇವತ್ತೊಂದು ಉಡಾವಣೆಯಲ್ಲಿ ನಮ್ಮ ಹುಡುಗರು ಓದ್ತಾ ಇದ್ದಾರೆ. ನನಗೂ ಒಂದು ಕನಸಿದೆ ಸರ್, ಈ ದೇಶದ ದಿಕ್ಕನ್ನು ಬದಲಿಸೋ ಪ್ರಮುಖರಲ್ಲಿ ನಮ್ಮ ಜಿಲ್ಲೆ ಹುಡುಗರು ಇರಬೇಕು. ಬರುತ್ತೆ ಸರ್, ಒಂದೊಂದೇ ಬರುತ್ತೆ. ನಾವು ಅಂದ್ಕೊಂಡಿದ್ವ ಎಲ್ಲೋ ಪೆರೇಸಂದ್ರದಲ್ಲಿ ಹುಟ್ಟಿದಂಥ ಹುಡುಗರು ಪಾಲಿಸಿ ಮೇಕಿಂಗ್ ಬರ್ತೀವಿ ಅಂತ.
ಸರ್, ಈಗ ಏನು CT ರವಿನ ಎನ್ಕೌಂಟರ್ ಮಾಡ್ತೀವಿ ಅದೇ ಅಂತ ನಾಟಕ ಆಡ್ತಿದ್ರಲ್ಲ ಸರ್, ಏನು ಸರ್ ಅದು ವಿಚಾರ ಸರ್?
ಏನಕ್ಕೆ ಮಾಡ್ತೀವಿ ಸರ್?
ಹಾಂ
CT ರವಿಯವರು ಸೀನಿಯರ್ ರಾಜಕಾರಣಿ ಇದ್ದಾರೆ, ಅವ್ರನ್ನ ಅವ್ರು ಕಲ್ಪಿಸ್ಕೊತಾ ಇದ್ದಾರೆ. ಅಲ್ಲ, ಇಂಥ ಆಧುನಿಕ ಸಮಾಜದಲ್ಲಿ ಎನ್ಕೌಂಟ್ರೆಲ್ಲ ಮಾಡೋಕ್ಕಾಗತ್ತಾ? ಎನ್ಕೌಂಟ್ರೆಲ್ಲ ಮಾಡೋಕ್ಕಾಗತ್ತಾ? ನಾನು CT ರವಿಯವ್ರನ್ನ ಒಂದು ಪ್ರಶ್ನೆ ಕೇಳ್ತೀನಿ. 5 ವರ್ಷದಿಂದ ಅವ್ರದ್ದೇ ಪಕ್ಷದವರು ಇಲ್ಲಿ MLA ಆಗಿದ್ದರು.
ಸ್ವಲ್ಪ ಇಲ್ಲಿ ನೋಡಿ ಸರ್.
ನನ್ನನ್ನು ಅರೆಸ್ಟ್ ಮಾಡಿದ್ರು ಅವತ್ತು. ನನ್ನನ್ನು 4 ತಾಸು ಸುತ್ತಿ, 4 ಅವರ್ ಸುತ್ತಾಕ್ಸಿ, ಚದಲ್ಪುರದಲ್ಲಿ ಕೂರಿಸಿ ಮತ್ತೆ ಸ್ಟೇಷನ್ ಕರ್ಕೊಂಡ್ಬಂದಿದ್ದು. ನಾವೇನು ಬ್ಲೇಮ್ ಮಾಡಲಿಲ್ವೇ? It's a part of the journey sir. ಈಗ ಅವರು 24 ಅವರಲ್ಲಿ ಕೋರ್ಟ್ ಪ್ರೊಡ್ಯೂಸ್ ಮಾಡಬೇಕು.
ಲೋಗೋ ಮೇಲೆ ಕೆತ್ತರೆ ಕಾಣ್ತಿಲ್ಲ ಸರ್.
ಅಲ್ಲಿ ಇನ್ನೊಂದು ಸ್ಟೇಷನ್ ಕರ್ಕೊಂಡು ಹೋಗುವಾಗ ಅಲ್ಲೆಲ್ಲೋ ಒಂದು ಸೈಡ್ಗೆ ಹಾಕಿರ್ತಾರೆ, ಮಾತಾಡಿರ್ತಾರೆ. ಸೊ CT Ravi ಅವ್ರು ಅಂತ ಆತಂಕ ಪಡೋದು ಬೇಡ. ಅವರ ಜೀವಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ
ಸರ್, ಇವತ್ತು ಏನು ಟಿಪ್ಪರ್ಗಳ ಹಾವಳಿ, ನಿನ್ನೆ ಮೊನ್ನೆ ಕೂಡ ರಾಜಗಾರಲ್ಲಿ ದೊಡ್ಡ ಪ್ರತಿಭಟನೆ ಮಾಡಿದ್ದಾರೆ.
ಇಲ್ಲ.
ಧೂಳು ಜಾರ್ತಾ ಇದೆ, ಬ್ಲಾಸ್ಟಿಂಗ್ ಆಗ್ತಾ ಇದೆ, ಸಾಕಷ್ಟು ಸಮಸ್ಯೆಗಳು ಫೇಸ್ ಮಾಡ್ತಿದ್ದೀವಿ ಅಂತ.
ಅಲ್ಲಿ ಸುತ್ತಮುತ್ತ ಹಳ್ಳಿಯವರೆಲ್ಲ
ಇದು ಯಾಕೆ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಆಗ್ತಿಲ್ವ ಅಂತ ಹೇಳಿದ್ದಾರೆ.
ಸರ್. ಇದಿಲ್ಲ, ನಾವು ಆದಷ್ಟು ಕಂಟ್ರೋಲ್ ಮಾಡ್ತಿದ್ದೀವಿ. ಕ್ಯಾನ್ಸಲೇಷನ್ ಗೌರ್ಮೆಂಟ್ ಪಾಲಿಸಿಯಲ್ಲಿ ಆಗಬೇಕು. ನೀವು ನೋಡಿ, ಮೊನ್ನೆ ಸೆಷನಲ್ಲಿ ಕೂಡ ನಂದು ಲಿಖಿತ ಉತ್ತರ ಇದೆ, ನಿಮಗೆ ತಲುಪಿಸ್ತೀನಿ. ಕ್ರಷರ್ಸ್ ನಿಲ್ಸೇ ಬಿಡಿ ಅಂತ ಪ್ರಶ್ನೆ ಕೇಳಿದ್ದೀವಿ. ನಾನು ಕೇಳಿರೋ 24 ಪ್ರಶ್ನೆಯಲ್ಲಿ ಇದು ಮೊದಲನೇದು. ಲಿಖಿತ ಉತ್ತರ ಸದನದಿಂದ ಬಂದಿದೆ. ಒಂದಲ್ಲ ಒಂದಿನ ಇವೆಲ್ಲ ನಿಲ್ತವೆ. ನನ್ನ ಕಂಟ್ರೋಲಲ್ಲಿ MLAಗೆ ಏನಾದರೂ ಮತ್ತೆ ಹೇಳ್ತಾ ಇದ್ದೀನಿ, ನಿಲ್ಸೋ ತಾಕತ್ತು ಪವರ್ ಇದ್ದರೆ ಹೇಳಿ, ಆನ್ the spot ನಿಲ್ಲಿಸ್ತೀನಿ. ಯಾಕಂದರೆ ಈಗ ಅವರು ಸರ್ಕಾರದಲ್ಲಿ ಆಗಬೇಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಚಿವರ ಗಮನಕ್ಕೆ ತಂದು ನಿಲ್ಲಿಸ್ತೀನಿ ಸರ್, ಪ್ರಯತ್ನ ಪಡ್ತೀನಿ.
ಯಾಕೆ ಅಧಿಕಾರಿಗಳು ವೈಫಲ್ಯ ಅಂತ ಅನ್ಸುತ್ತೆ.
ಬ್ಲಾಸ್ಟಿಂಗ್
ಇಲ್ಲ ಸರ್, ಅವ್ರು ಏನು ಹೇಳ್ತಾರೆ, ಕೋರ್ಟ್ಗೆ ಹೋಗ್ಬಿಡ್ತಾರೆ.
ಹಾಂ
ಏಕಾಏಕಿ ನಿಲ್ಲಿಸಿದ್ರೆ, ನಾನು 2-3 ಸಲ ನಿಲ್ಲಿಸಿದೆ, ಕೋರ್ಟ್ಗೆ ಹೋಗ್ತಾರೆ.
ಹಾಂ.
ಈಗ ನನಗೆ ಗೊತ್ತು, ನಾನು ಕ್ರಷರ್ಸ್ ಅವ್ರ ಮೇಲೆ ಯಾವಾಗಲೂ ನಾನು ಅಟ್ಯಾಕ್ ಮಾಡ್ತಾನೆ ಇರ್ತೀನಿ. ಬಟ್ ಆದಷ್ಟು ಬೇಗ ನಿಲ್ಲಿಸೋ ಪ್ರಯತ್ನ ಪಡ್ತೀವಿ ಸರ್.
ಸರ್, ಅಲ್ಲ ಸರ್, ಅಟ್ಲೀಸ್ಟ್ ಒಂದು ಮಿನಿಮಮ್ ಪಾಲಿಸಿ ಆದರೂ ಮಾಡ್ಬೋದು.
ಬ್ಲಾಸ್ಟಿಂಗ್ಸು,
ಇದೆ ಸರ್.
ಅಂದರೆ
ಈಗ
ಹೆವಿ ಬ್ಲಾಸ್ಟಿಂಗ್.
ಈಗ ಟ್ರಿಪ್ಪರ್ಗಳು ಓಡಾಡೋದಕ್ಕೆ.
ಏನಾಗ್ತಿದೆ ನೋಡಿ, ಒಂದು ಹೇಳ್ತೀನಿ ನೋಡಿ, ಅಷ್ಟು ಟನ್ ಅವ್ರು ಹಾಕಂಗಿಲ್ಲ.
ಹೌದು ಸರ್.
ಎಷ್ಟು ದಿನ ಅಂತ ರಿಕ್ರೂಟ್ ಮಾಡಿ ಸೈಡ್ಗೆ ಹಾಕಿಸ್ತೀರಾ? ಈಗ ಅದಕ್ಕೆಲ್ಲ ಒಂದು ಟಫ್ ರೂಲ್ಸ್ ಗೌರ್ಮೆಂಟಲ್ಲೇ ಆಗಬೇಕು ಸರ್. ಇಲ್ಲಿ ಮತ್ತೆ ಏನಾಗಿದೆ, ನಮ್ಮಲ್ಲಿ RTO ಕೊರತೆ ಇದೆ. ಒಬ್ಬರು ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರು ಚಿಂತಾಮಣಿಯಿಂದ ಬರಬೇಕು. ಈಗ ನಾನು ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೂ ಹೇಳಿದ್ದೀನಿ, ಒಬ್ಬರು ಪರ್ಮನೆಂಟ್ ಕೊಡಿ ಸರ್ ಅಂತ. ಸೊ ಇದನ್ನೆಲ್ಲ ಕಡಿವಾಣ ಹಾಕ್ತೀವಿ ಸರ್ ಆದಷ್ಟು.